ಇದು ತಿನ್ಬಹುದಾ? ತಿನ್ಲಿಕ್ಕೆ ಆಗ್ತದಾ?
ಹಾಂ, ತಿನ್ಲಿಕ್ಕೆ ಆಗ್ತದೆ. ಹಲ್ಲು ನೋವು ತಿನ್ಲಿಕ್ಕೆ ಹಲ್ಲು ನೋವು ಆಗ್ತದೆ.
ಅಲ್ಲಿ ನೋವಾ? ತಿನ್ಬಹುದಲ್ಲ?
ಹ್ಞೂ.
ನೀವು ತಿಂದ್ರಾ?
ಇಲ್ಲ, ಇನ್ನು ತಿನ್ಬೇಕಷ್ಟೇ.
ಸ್ವಲ್ಪ ಜಾಗ್ರತೆ ಆಯ್ತಾ?
ಯಾಕೆ?
ನಮ್ಮ ಕುಕ್ಕು ಸ್ವಲ್ಪ ಚೇಂಜ್ ಆಗಿದ್ದಾರಲ್ಲ.
ಹಾಗೆಯಾ?
ಹ್ಞೂ.
ಒಳ್ಳೆ ಮಾಡಿ ಕೊಡ್ತಾರೆ.
ಮಾಡ್ಲಿಕ್ಕೆ ಬರ್ತದಾ?
ಮತ್ತೆ
ಯಾರನ್ನು ಕಲಿಸ್ಬೇಕಾ?
ಆ, ನನಗೆ ಮಾಡ್ಲಿಕ್ಕೆ ಬರಲ್ಲ, ಈಗ ಒಂದು ಮಾಡ್ತೇನೆ, ಮತ್ತೆ ನೀನು ಮಾಡು ಆಯ್ತಾ? ಮಾಡಿ ತೋರಿಸು ನಂಗೆ ಹೇಗಂತ.
ಹಾಂ ಹಾಂ, ನಾನು ಮತ್ತೆ ಮಾಡಿ.
ನಿಮ್ಗೆ ನೀವು ಮಾಡ್ತೀರಲ್ಲ, ನೀವು ಇನ್ನೂ ಎದ್ದೇಳಿಲ್ಲ ನೀವು.
ಇಲ್ಲ, ಮಾಡಿ ಬರ್ತಾರೆ ಅಂತ. ಎಲ್ಲರೂ ಬರ್ತಾರೆ ಈಗ ಹೇಳಿದ್ದಾರೆ.
ಮತ್ತೆ ಒಬ್ಬೊಬ್ಬರು ಮಾಡಿ, ಹೌದು, ಒಬ್ಬೊಬ್ಬರು ಮಾಡಿ ತಿನ್ನಿ.
ಹಾಗಾದ್ರೆ ನಾನು ಫಸ್ಟ್ ತಿಂತೇನೆ, ಮತ್ತೆ ನಿಮಗೆ ಮಾಡ್ತೇನೆ. ನೀವು ಬರುವಾಗ
ಈಗ ಬರ್ತಾರೆ ಅಂತ ಎಲ್ಲ ರೆಡಿ ಮಾಡ್ಲಿಕ್ಕೆ ಹೇಳಿದ್ದಾರೆ.
ಟನ್ ಟಡನ್.
ಹೋಗ ತಿನ್ನ.
ತಿನ್ಲಿಕ್ಕೆ ಆಗ್ಬೇಕಲ್ಲಿ.
ಅವ್ರು ಮಾಡೋದಿಲ್ಲ, ನೀನೇ ಮಾಡ್ಲಿಕ್ಕಂತ ನಿಂಗೆ ಸೆಲ್ಫ್ ಸರ್ವಿಸ್.
ಸೆಲ್ಫ್ ಸರ್ವಿಸ್ ಅಲ್ಲ, ಅಲ್ಲಿ ಅರ್ಧ ಕಿಚನ್ ಅದೇ, ಅಲ್ಲಿ ಅರ್ಧ ಕಿಚನ್ ಅದೇ ಇಟ್ಕೊಂಡು ಬಿಟ್ಟಿದೆ. ನಾವೆಂತ ಮಾಡುದು?
ಕುಕ್ಕಿಂಗ್.
ಹಾಂ, ಎಂತ?
ಕುಕ್ಕಿಂಗ್.
ಅದೇ ಅರ್ಧ ಕಿಚನ್ ಅವರು ಕಬ್ಜಾ ಮಾಡಿಟ್ಟಿದ್ದಾರೆ.
ನಿನ್ನೆ ಬರೀತ ತಗೋ, ನೇಬರ್ ಇದು ಕಿಚನ್ ಯೂಸ್ ಮಾಡು.
ಹಾಂ, ನೇಬರ್ ಇದ್ದು ನೀನು ಹೋಗು ಕಿಚನ್ ಯೂಸ್ ಮಾಡಿ. ಮತ್ತೆ ಅಂಕಲ್ ಅಂಕಲ್ ಹುಚ್ಚಿ ಕೋಪದಲ್ಲಿದ್ದಾರೆ.
ಚಾ ದಡಚಿ ಅಲ್ಲಿ ಗುಂಡತೆ
ಹ್ಮ್.
ದಡಚಿ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಸಂಡೇ, ಇವತ್ತು ಸಂಡೇ ಹಾಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ರೆಡಿ ಆಗ್ತಾ ಉಂಟು. ಇವತ್ತು ಸುನೀತಾ ಬರಲ್ಲ. ಒಂದು ಸಂಡೇ ಅಂದರೆ ಎರ್ ಒಂದು ಸಂಡೇ ಬಿಟ್ಟು ಒಂದು ಸಂಡೇ ಸುನೀತಾ ಬರಲ್ಲ. ಹಾಗೆ ನಾವೇ ಬೆಳಗ್ಗಿನ ಬ್ರೇಕ್ಫಾಸ್ಟ್ ಜವಾಬ್ದಾರಿ ತಿಮ್ಮಿಗೆ ಕೊಟ್ಟಿದ್ದಾರೆ ಅಮ್ಮ. ಚಹಾ ಹಾಗೂ ಬ್ರೇಕ್ಫಾಸ್ಟ್ ಹಾಗೆ ತಿಮ್ಮಿದ್ದು ಆಗ್ತಾ ಉಂಟು. ಬೇಗ ಆಗಲ್ಲ, ಇನ್ನು ನಾವು ಹನ್ನೆರಡು ಗಂಟೆ ತನಕ ಕಾಯಬೇಕು. ಹಾಗೆ ತಿಮ್ಮಿ ಫಾಸ್ಟ್ ಫಾಸ್ಟ್ ಮಾಡ್ತಾಳೆ. ಈಗ ನಾವು ವೇಟ್ ಮಾಡ್ತಾ ಇದ್ದೀವಿ. ಅಲ್ಲ ತಿಮ್ಮಿ, ಫಾಸ್ಟ್ ಫಾಸ್ಟ್ ಮಾಡಿ ಕೊಡ್ತೀಯಲ್ಲ ಈಗ ನಮಗೆ ಬ್ರೇಕ್ಫಾಸ್ಟ್. ಹಾ ನೋಡಿ ನೋಡಿ, ಓಕೆ, ಪಾಪ ಒಮ್ಮೆ ಮೊಟ್ಟೆ ಕೆಳಗೆ ಬಿತ್ತಂತೆ, ಒಮ್ಮೆ ಕಾವಲಿ ಕೆಳಗೆ ಬಿತ್ತಂತೆ, ಇನ್ನು ಎಂತೆಲ್ಲ ಬೀಳ್ಲಿಕ್ಕೆ ಉಂಟು ಗೊತ್ತಿಲ್ಲ. ಹಾಗೆ ನೆಕ್ಸ್ಟ್ ಮತ್ತೆ ಅಡಿಗೆ ಸ್ಟಾರ್ಟ್ ಆಗುತ್ತೆ. ವೆಯ್ಟ್ ಮಾಡ್ತಾ ಇದ್ವಿ, ಟೀ ಒಂದು ಕೈಗೆ ಬಂದಿದೆ. ಓಕೆ, ನಾನು ಬೆಳಿಗ್ಗೆಲ್ಲ ಇವಾಗ ಬ್ರೇಕ್ಫಾಸ್ಟ್ ಮಾಡಲ್ಲ, ನಿಮಗೆ ಗೊತ್ತಿರುವ ಹಾಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ನಾನು ಮಾಡೋದಿಲ್ಲ ಅಂತ ಹೇಳಿ. ಹಾಗೆ ಓಟ್ಸ್ ನಾನು ಮಾಡ್ತಾ ಇದ್ದೀನಿ. ಏನಾದರೂ ಸ್ವಲ್ಪ ಆದರೂ ನಾವು ತಿನ್ನಬೇಕು, ಹೊರಗಡೆ ಕೆಲಸ ಆಗ್ತಾ ಉಂಟು. ಹಾಗೂ ಇವತ್ತು ಸ್ವಲ್ಪ ಹೆವಿ ಕೆಲಸ ಇರೋದ್ರಿಂದ ಬೇರೆ ಬ್ರೇಕ್ಫಾಸ್ಟ್ ಬೇಡ, ಅದಕ್ಕೆ ಓಟ್ಸ್ ಮಾಡ್ತಾ ಇದ್ದೀನಿ. ಸಿಂಪಲ್ ಮಾಡ್ತೀನಿ ನಾನು, ಸ್ವಲ್ಪ ಹಾಲೆಲ್ಲ ಹಾಕಿ ಅಷ್ಟೇ. ಅದಕ್ಕೆ ಮಸಾಲೆ ಓಟ್ಸ್ ಎಲ್ಲ ಮಾಡ್ಬೋದು, ಆದರೆ ನಾನು ಇದು ಸಿಂಪಲ್ ಮಾಡ್ತಾ ಇದ್ದೀನಿ. ಇದು ರೆಡಿ ಆಯಿತು, ಇದನ್ನು ಹಾಕೋಣ. ಓಕೆ, ಇದಕ್ಕೆ ನಾನು Divine Foods ಅವರದ್ದು A B C detox powder ಹಾಕ್ತಾ ಇದ್ದೀನಿ. ನೀವು ನನ್ನ ಲಿಕ್ವಿಡ್ ಡಯಟ್ ನೋಡಿರ್ಬೋದು, ಅದರಲ್ಲಿ ನಾವು ಎ ಬಿ ಸಿ ಜ್ಯೂಸ್ ಮಾಡ್ತೀವಿ. ಆದರೆ ಅದು ನನಗೆ ಕುಡಿಲಿಕ್ಕೆ ಸ್ವಲ್ಪ ನಾನು ಆಲಸ್ಯ ಮಾಡ್ತೀನಿ. ಹಾಗಾಗಿ ನನ್ನ ಹಸ್ಬೆಂಡ್ ಇದನ್ನು ನನಗೆ ತಗೊಂಡು ಬಂದಾರೆ. ಇದು ಜಸ್ಟ್ ನಾವು ರೋಟಿ ಮಾಡುವಾಗಿರ್ಲಿ ಅಥವಾ ಯಾವುದಾದ್ರೂ ಹಾಲು ಅದಕ್ಕೆ ಇದಕ್ಕೆ ಯಾವುದಕ್ಕೂ ಕೂಡ ಈ ಪೌಡರ್ ಹಾಕ್ಬೋದು ನಾವು. ಹಾಗೂ ಇದು ಸ್ವಲ್ಪ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ, ಸ್ವಲ್ಪ ಸ್ವೀಟ್ ಎಲ್ಲ ಆಗಿ ಚೆನ್ನಾಗಿದೆ ಟೇಸ್ಟ್. ಹಾಗಾಗಿ ಈ ರೀತಿ ನಾನು ಓಟ್ಸ್ ಎಲ್ಲ ಮಾಡುವಾಗ, ಓಟ್ಸ್ ಮಿಲ್ಕ್ ಎಲ್ಲ ಮಾಡುವಾಗ ಅದಕ್ಕೆ ನಾನು ಇದನ್ನು ಸ್ವಲ್ಪ ಹಾಕಿಬಿಡ್ತೀನಿ. ಆವಾಗ ನನ್ನ ಬಾಡಿ ಕೂಡ ಆ ಎ ಬಿ ಸಿದ್ದು ಪವರ್ ಹೋಗುತ್ತೆ, ಹಾಗೂ ನನಗೆ ತಿನ್ಲಿಕ್ಕೆ ಕೂಡ ಈಸಿ ಆಗುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಡ್ರಿಂಕ್ ಆಗಿದೆ. ಇದರಲ್ಲಿ ಯಾವುದೇ ರೀತಿಯ ಕೆಫೆನ್ ಇಲ್ಲ ಹಾಗೂ ರಿಫೈನ್ಡ್ ಶುಗರ್ ಕೂಡ ಇಲ್ಲ. ಹಾಗಾಗಿ ನಿಮ್ಮ ಮನೆಯಲ್ಲಿ ಶುಗರ್ ಪೇಷಂಟ್ ಎಲ್ಲ ಇದೆ ಆದ್ರೆ ಅವ್ರಿಗೆ ಕೂಡ ಇದು ಆಗುತ್ತೆ, ಹಾಗೂ ನಿಮ್ಮ ಸಣ್ಣ ಮಕ್ಕಳಿಗೆ ಕೂಡ ಆಗುತ್ತೆ ಇದು, ಅವ್ರಿಗೆ ಕೂಡ ಇದರದ್ದು ತುಂಬಾ ಅಗತ್ಯ ಇದೆ. ಇದರಲ್ಲಿ ಎಲ್ಲ ಇಂಡಿಯನ್ ಹರ್ಬ್ಸ್ ಇರೋದ್ರಿಂದ ಹಿಮೋಗ್ಲೋಬಿನ್ ಪವರ್ ಅನ್ನು ಕೂಡ ಇದು ಹೆಚ್ಚಿಸುತ್ತೆ. ನಾನು ಜಸ್ಟ್ ಇದನ್ನು ಕೇವಲ ಒಂದು ಚಮಚದಷ್ಟು ಇದಕ್ಕೆ ಹಾಕ್ತಾ ಇದ್ದೀನಿ. ಇದರಲ್ಲಿ ಡ್ರೈ ಫ್ರೂಟ್ಸ್ ಇದೆ, ಪಾಮ್ ಜಾಗರಿ ಇದೆ. ಇದು ನಿಮ್ಮ ಹೆಲ್ತ್ಗೆ ತುಂಬಾ ಒಳ್ಳೇದು. ಹಾಗೂ ಎ ಬಿ ಸಿ ಅಂದ್ರೆ ನಿಮಗೆ ಗೊತ್ತುಂಟು, ಆಪಲ್, ಬೀಟ್ರೂಟ್ ಹಾಗೂ ಕ್ಯಾರೆಟ್ ಅದರ ಎಲ್ಲ ಎಕ್ಸ್ಟ್ರಾಕ್ಟ್ ಇದರಲ್ಲಿ ಇದೆ. ಇದರ ಕಲರ್ ನೋಡಿ ಇವಾಗ ಕಂಪ್ಲೀಟ್ ಆಗಿ ಚೇಂಜ್ ಆಯಿತು ನೋಡಿ. ಓಕೆ, ಮಮ್ಮಿ ಡ್ಯಾಡಿಗೆ ಕೂಡ ನಾನು ಇದರ ಡ್ರಿಂಕ್ ಅನ್ನು ಮಾಡಿ ಕೊಡ್ತಾ ಇದ್ದೀನಿ. ಈ ಡಿವೈನ್ ಫುಡ್ ತಮಿಳುನಾಡಿನ ಟ್ರೆಡಿಷನಲ್ ಸೂಪರ್ ಫುಡ್ ಆಗಿದೆ. ಈ ಪೌಡರ್ ವಿಮೆನ್ ಅವರ ಹಿಮೋಗ್ಲೋಬಿನ್ ಹೆಚ್ಚಿಸುತ್ತೆ ಹಾಗೂ ಮಕ್ಕಳ ಇಮ್ಯುನಿಟಿ ಪವರಿಗೆ ಕೂಡ ಬೆಸ್ಟ್, ಹಾಗೂ ನಮ್ಮ ಸ್ಕಿನ್ನಿಗೆ ಕೂಡ ತುಂಬ ಒಳ್ಳೆದಿದ್ದು, ಹಾಗೂ ನಮ್ಮ ಕಣ್ಣಿನ ದೃಷ್ಟಿಯನ್ನು ಕೂಡ ಇದು ಹೆಚ್ಚಿಸುತ್ತೆ. ಹಾಗಾಗಿ ಏಜ್ ಆದವರಿಗೆಲ್ಲ ಕೊಟ್ಟರೆ ಇನ್ನೂ ಕೂಡ ಒಳ್ಳೆಯದು ಈ ಟೈಮಲ್ಲಿ. ಹಾಗೆ ನಾನು ಜಸ್ಟ್ ಅವರಿಗೆ ಬಿಸಿ ಬಿಸಿ ಹಾಲಿಗೆ ಇದನ್ನು ಜಸ್ಟ್ ಈ ರೀತಿ ಒಂದೊಂದು ಚಮಚದಷ್ಟು ಮಿಕ್ಸ್ ಮಾಡಿ ಕೊಡ್ತಾ ಇದ್ದೀನಿ.
ಇದು ಕುಡಿಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ, ಅಂದರೆ ತುಂಬ ಚಪ್ಪೆ ಚಪ್ಪೆ ಹಾಗೆಲ್ಲ ಎನಿಸೋದಿಲ್ಲ ನಿಮಗೆ, ಹಾಗೂ ನಿಮಗೆ ಇಷ್ಟ ಆಗುತ್ತೆ ಇದು. ಹಾಗೆ ನೀವು ಬೇರೆ ಬೇರೆ ವೆರೈಟಿಯಲ್ಲಿ ಇದನ್ನು ಮಾಡಿ ನೀವು ಇದನ್ನು ತಿನ್ಬೋದು ಅಥವಾ ಕುಡಿಬೋದು. ಎಂತ ತಿಮ್ಮಿ ಅದನ್ನು ಮೂಸುದು?
ಗುಣ
ಅದು ಹೇಗೆ ನೋಡು ಫ್ಲೈಟ ಮಾಡಿ ತೋರಿಸು, ಫ್ಲೈಟ ಮಾಡಿ ತೋರಿಸು, ಮಾಡಿ.
ಅವಳದು ಸೆಲ್ಫಿ ಕಾಣ್ತಾ ಇದ್ದೀನಿ.
ಎಂತದ ಸ್ಲ್ಯಾಬ್ ಮೂಸ್ತಾ ಇದ್ಲು ಆಗದಿಂದ ನೋಡಿ,
ಅದು ಮೊಟ್ಟೆ ವಾಸನೆ ಬರ್ತಾ ಇತ್ತು.
ಅಲ್ಲೇ ಆಮ್ಲೆಟ್ ಮಾಡಿದ್ದ ಅದರ ಮೇಲೆ.
ಇಲ್ಲ, ಅದು ಎಂತದ ವಾಸನೆ ವಾಸನೆ ಬರ್ತಾ ಇತ್ತಲ್ಲ, ಗುಂಡಿ ಕ್ಲೀನ್ ಮಾಡಿದ್ರಲ್ಲ, ಆದ್ರೂ ಅದು ವಾಸನೆ ಹೋಗ್ಲಿಲ್ಲ.
ಹೌದೌದು.
ಮತ್ತೆ ಸ್ವಲ್ಪ ಕಂಫರ್ಟ್ ಹಾಕಿ ಈಗ ಒರೆಸಿದ್ದು, ಈಗ ಪರಿಮಳ ಬರ್ತಾ ಉಂಟು.
ಹಾಯ್ ತಿಮ್ಮಿ.
ಹಾಯ್ ಗುಂಡು.
ಓಕೆ, ಇವಾಗ ನಾವು ಅಡುಗೆ ಸ್ಟಾರ್ಟ್ ಮಾಡಿದ್ದೀವಿ. ಹ್ಞೂ, ಕಟ್ಟಿಂಗ್ ಉಂಟು, ಬಿಟ್ಟಿಂಗ್ ಉಂಟು, ಮತ್ತು ಬ್ಯಾಟಿಂಗ್ ಉಂಟು,
ಕಟಿಂಗ್, ಬ್ಯಾಟಿಂಗ್, ಮತ್ತೆ ಸ್ಲೀಪಿಂಗ್, ಹಾ, ಮತ್ತೆ
ಮತ್ತೆ ಪೋಯಿಂಗ್,
ಎಲ್ಲಿ ಸ್ಲೀಪಿಂಗ್ ನೀನ ತಿಮ್ಮಿ?
ಡ್ರೆಸ್ಸಿಂಗ್, ಮತ್ತೆ ಔಟಿಂಗ್, ಮತ್ತೆ
ಡ್ರೆಸ್ಸಿಂಗ್ ಡ್ರೆಸ್ಸಿಂಗ್ ಔಟಿಂಗ್,
ಗೆಟ್ ಲಾಸ್ಟಿಂಗ್,
ತಿನ್ಪಿಂಗ್, ಮತ್ತೆ ತಿನ್ಪಿಂಗ್,
dance,
ಪೆಟ್ಟು ತಿನ್ಪಿಂಗ್, ಪೆಟ್ಟು ತಿನ್ಪಿಂಗ್,
ಮತ್ತೆ ಅಣ್ಣ ವರ್ಸಸ್ ಕಾಲಿಂಗ್.
ತಿನ್ಪಿಂಗ್.
ದೊಡ್ಡ ನೋಡಿ ನೋಡಿ ಎಂತ ಟಾರ್ಚರ್ ಕೊಡುದು ನೋಡಿ.
ಕಿಕ್ಕಿಂಗ್ ಲಾಸ್ಟ್, ಲಾಸ್ಟ್ ಕಿಕ್ಕಿಂಗ್.
ಹೇಳ್ತೀರಲ್ಲ ಅಣ್ಣ ಪಾಪ ಅಂತ, ವಿಡಿಯೋದಲ್ಲಿ ಮಾತಾಡಲ್ಲ, ವಿಡಿಯೋದಲ್ಲಿ ಮಾತಾಡೋದೆಲ್ಲ ನನ್ನ ಮೇಲೆ ಬಡ್ಡಿ ತೆಗಿತಾರೆ ನೋಡಿ ನೋಡಿ. ಅವರು ಪಾಪ ಅಂತ ಅನ್ಕೊಳ್ಬೇಡಿ, ತಪ್ಪಿ ಕೂಡ.
ಅಮ್ಮ ಎಂತ ಹೇಳ್ತಾರೆ ನೋಡಿ ನಿಮ್ಮ ಮಗನಿಗೆ.
ಅದು ಅದು ನಿಜ ಅಮ್ಮ ಕೇಳಿ, ಎಲ್ಲರಿಗೆ ಟಾರ್ಚರ್ ಮಾಡಿರ್ತಾರೆ.
ಅವಳಿಗೆ ಭಾಷೆ ಇಲ್ಲ ಅವಳಿಗೆ, ಅಲ್ವಾ ಅಮ್ಮ? ಅವಳಿಗೆ ಭಾಷೆ ಇಲ್ಲ ಅವಳಿಗೆ.
ಹಾ, ಈಗೇನೆ ಹೇಳ್ಬೇಕು ಅಂತ.
ಓಕೆ, ಈಗ ನಾವು ಅಡಿಗೆ ಸ್ಟಾರ್ಟ್ ಮಾಡ್ತೀವಿ, ಆಮೇಲೆ ನೋಡೋಣ.
ನೋಡಿ ನೋಡಿ ನೋಡಿ,
ಪಾಪ ಅವ್ರು ನೋಡಿ ಎಷ್ಟು ಚಂದ ನಗು
ಮತ್ತೆ
ಹೌದಾ? ಅಲ್ಲ ಅಲ್ಲ ಅಲ್ಲು ಕಚ್ತಿದ್ದಾರೆ
ನಗು ಮುಖ.
ಹಲ್ಲು ಕಚ್ಚುದೆ ಹೇಗೆ ಫ್ಲೈಟ?
ನನ್ನ ನೋಡಿ
ಹಲ್ಲು ಕಚ್ಚು ನೋಡು.
ಮಾಡ್ತಿದ್ದಾರೆ ಮನುಷ್ಯಗಳು.
ಹೋಗು, ಇಪ್ಪತ್ತೈದು ನೀರುಳ್ಳಿ.
ಹಾ, ಇಪ್ಪತ್ತೈದು ನೀರುಳ್ಳಿ, ಇಪ್ಪತ್ತೈದು ನೀರುಳ್ಳಿ ಯಾವುದಕ್ಕೆ ಗೊತ್ತಾಯ್ತಲ್ಲ?
ಹೋಗೆ ಓಡಿ ಮಗಳೇ.
ಹಾ, ಹೋಗಿ ಹೋಗಿ, ಬೇಡ ಹೋಗಿ.
ಹ್ಮ್, ಹೇಳ್ಬೇಕಾ?
ಓಕೆ, ಡಿವೈನ್ ಫುಡ್ ಇದ್ದು ಕೇವಲ ನಾನು A B C detox powder ಮಾತ್ರ ಅಲ್ಲ, ಬೇರೆ ಕೂಡ ತರಿಸಿದ್ದೀನಿ. ಇದರಲ್ಲಿ ಫಿಲ್ಟರ್ ಕಾಫಿ ಕೂಡ ಬರುತ್ತೆ. ಇದು ತಮಿಳುನಾಡಿನ ಕುಂಭಕೋಣಂನಿಂದ ಆಗಿದೆ. ಹಾಗೂ ಇದರಲ್ಲಿ ಚೂರು ಕೂಡ ಚಿಕೋರಿ ಇಲ್ಲ, ಹಾಗಾಗಿ ನಿಮ್ಮ ಹೆಲ್ತಿಗೆ ಇದು ಒಳ್ಳೆಯದು. ನನಗೆ ಕಾಫಿ ಅಂದರೆ ತುಂಬ ಇಷ್ಟ, ಹಾಗಾಗಿ ನಾನು ಇದನ್ನೆಲ್ಲ ತರಿಸ್ತಾ ಇರ್ತೀನಿ. ಹಾಗೂ ಇವರ ಪ್ಯಾಕೇಜಿಂಗ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ. ನಾನೊಂದು ಗುಲ್ಕಂದಿದ್ದು ಜಾರ್ ತರಿಸಿದ್ದೆ, ಎಷ್ಟು ಚೆನ್ನಾಗಿ ಪ್ಯಾಕೇಜಿಂಗ್ ಮಾಡಿ ಕಳಿಸಿದ್ದಾರೆ ನೋಡ್ಬೋದು ನೀವು. ಇದು ಗುಲ್ಕಂದ್ ರೋಸ್ ಪೆಟಲ್ ಅಂತ ಹೇಳ್ತಾರೆ ನೋಡಿ, ನಾವು ಪಾನ್ ಬೀಡ ಎಲ್ಲ ಮಾಡ್ತೀವಿ, ಅದರ ಜಾಮ್ ಇದು. ಇದನ್ನು ನೀವು ಬ್ರೆಡ್ಗೆ, ಚಪಾತಿಗೆ ಅಥವಾ ಈ ರೀತಿ ಪಾನಿಗೆ ಯಾವುದಕ್ಕೂ ಕೂಡ ಹಾಕಿ ಟ್ರೈ ಮಾಡ್ಬೋದು. ಪಾನ್ ರೆಡಿ ಮಾಡ್ತಾ ಇದ್ದೀನಿ. ನಮಗೆಲ್ಲರಿಗೂ ಬೀಡ ಪಾನ್ ಸ್ವೀಟ್ ಉಂಟಲ್ಲ, ಅದು ತಿನ್ನೋದು ತುಂಬ ಇಷ್ಟ. ಹಾಗೆ ಅದನ್ನು ರೆಡಿ ಮಾಡ್ತಾ ಇದ್ದೀನಿ ಇವಾಗ.
ಇದಕ್ಕೆ ನಾನು ಫಿಲ್ಲಿಂಗ್ ಎಲ್ಲ ಡ್ರೈ ಫ್ರೂಟ್ಸನ್ನು ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀನಿ. ಹಾಗೂ ನೋಡಿ, ಇದು ಜಾಮ್. ಇದರ ಸ್ಪೆಷಾಲಿಟಿ ಏನು ಗೊತ್ತುಂಟಾ? ಇದರಲ್ಲಿ ಪ್ಯೂರ್ ಹನಿ ಇರೋದು, ಚೂರು ಕೂಡ ಶುಗರ್ ಇಲ್ಲ. ಹಾಗಾಗಿ ಯಾರು ಕೂಡ ಇದನ್ನು ತಗೊಳ್ಬೋದು. ರೋಸ್ ಪೆಟಲ್ ಉಂಟಲ್ಲ, ಸ್ಕಿನ್ನಿಗೆ ಹಾಗೂ ಡೈಜೆಷನ್ಗೆ ಎಲ್ಲದಕ್ಕೂ ಕೂಡ ಬೆಸ್ಟ್ ಇದು. ಡ್ಯಾಡಿ ಬರ್ಡೇಗೆ ನಾನು ಪಾನ್ ಮಾಡಿದ್ದೆ ನೋಡಿ, ಅದೇ ಕ್ಲಿಪ್ಪನ್ನು ನಾನಿಲ್ಲಿ ಹಾಕಿದ್ದೀನಿ. ಯಾಕೆಂದರೆ ಮತ್ತೊಮ್ಮೆ ನಾನು ಅದನ್ನೇ ರೆಕಾರ್ಡ್ ಮಾಡಲಿಕ್ಕೆ ಹೋಗಲಿಲ್ಲ. ಅವತ್ತು ನಾನು ತೋರಿಸಿರಲಿಲ್ಲ ನಿಮಗೆ ಕರೆಕ್ಟಾಗಿ. ನೋಡಿ, ಈ ರೀತಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಆಮೇಲೆ ನಾನು ನನ್ನ ಹತ್ರ ಚೆರಿ ಎಲ್ಲ ಇರಲಿಲ್ಲ, ಹಾಗಾಗಿ ನಾನು ಖಜೂರನ್ನು, ಖರ್ಜೂರ ಉಂಟು ನೋಡಿ, ಅದನ್ನು ಹಾಕಿ ಇಟ್ಟಿದ್ದು. ಇವಾಗ ಊಟದ ಸಮಯ. ಊಟ ಆಗಿ ರಪಕ್ಕನೆ ಹೊರಡಲಿಕ್ಕುಂಟು. ಎಲ್ಲಿ ಅಂತ ಹೇಳಿ ಆಮೇಲೆ ಹೇಳ್ತೀನಿ, ಯಾಕೆಂದರೆ ಆ ಪ್ಲೇಸ್ ಹೇಗಿದೆ ಅಂತ ಹೇಳಿ ನಮಗೂ ಗೊತ್ತಿಲ್ಲ.
ಆರಂಭವಾದಂತ ಈ ಯಾನವು ಸೇರೋಕೆ ಹೊಸ ತಾಣವು, ಬಾಕಿ ಮರು ಜನ್ಮಕ್ಕೂ ಬೇಕು ಈ ಪ್ರೀತಿಯು. ನಿನ್ನ ಅನುಲಾಪ ಮಾತಲ್ಲಿ ನಾ ತೇಲಲು, ಕೈಗೊಂಬೆ ಆದರೆ ನಾನು ನಮಿಸುವೆಯ ದಿನವೂ ನೀನು, ನಿನ್ನನ್ನೇ ಅಳಿಯುವೆ ನಾನು, ಇದಕ್ಕಿಂತ ಇನ್ನೇನು. ಮೆಹಬೂಬಾ ಮೈ ತೆರಾ ಮೆಹಬೂಬಾ.
ಹಲೋ, ಹೇಗಿದ್ದೀರಾ? ಓಕೆ, ಇವಾಗ ಇವತ್ತು ಸಂಡೇ ಅಲ್ವಾ, ಹಾಗೆ ಒಂದು ರೌಂಡ್ ಹೊರಗಡೆ ಹೋಗೋಣ ಅಂತ ಹೇಳಿ. ಹಾಗೂ ಈ ಡ್ರೆಸ್ಸಲ್ಲಿ ನಾವು ಫೋಟೋಶೂಟ್ ಎಲ್ಲ ಮಾಡಿರಲಿಲ್ಲ, ಹಾಗೆ ಇದರಲ್ಲೊಂದು ಫೋಟೋಸ್ ಎಲ್ಲ ತೆಗೆದು ಬರೋಣ ಅಂತ ಹೇಳಿ ಒಂದು ಕಡೆ ಹೊರಟಿದ್ದೀವಿ. ನೋಡೋಣ, ಏಯ್ ನೋಡೋಣ ಯಾವ ರೀತಿ ಇದೆ ಅದು ಪ್ಲೇಸ್ ಅಂತ ಹೇಳಿ. ಬನ್ನಿ ಬನ್ನಿ, ಫಾಲೋ ಮಾಡಿ ನನ್ನನ್ನು.
छोड़ो ये सारी बातें, अब मिली है जो रातें, जिन्हें जाने ना देना गाने।
ये जो अब हो रहा है कुछ अजब हो रहा है, क्या यही प्यार का है एहसास?
सौ आसमानों को और दो जहानों को छोड़ के आई तेरे पास। सौ आसमानों को और दो जहानों को छोड़ के आई तेरे पास।
मैं तेरे बिना मर जाऊंगी, मैं कुछ ऐसा कर जाऊंगी जे तू मेरा ना होया मेरे यारा।
बूंद बूंद करके मुझ में गिरना तेरा और मुझ में मुझसे।
ಓಕೆ, ಇವಾಗ ಹೊರಟ್ವಿ ನಾವೆಲ್ಲರೂ ಕೂಡ. ವಿನು ಅಲ್ಲ, ಇವರು ಲೆವಿ ಒಂದು ಮಿಸ್ ಆದ, ಡ್ಯಾಡಿ ಮುಂದೆ ಇದ್ದಾರೆ ಅಂತ. ವಿನು ಬದಲಿಗೆ ಡ್ಯಾಡಿ ಇವತ್ತು ಅಲ್ಲಿ, ಇಲ್ಲದ್ರೆ ವಿನು ಇರ್ತಿದ್ದ ಅಲ್ಲಿ. ಇವತ್ತು ವಿನು ಇಲ್ಲಿದ್ದಾನೆ. ಆ, ಮತ್ತೆ ಇಬ್ರು ಹಿಂದ್ಗಡೆ ಇದ್ದಾರೆ, ಇಬ್ರು ಕುಳ್ಳಂದಿರು. ಓಕೆ, ಇವಾಗ ನಾವು ಒಂದು ಕಡೆ ನೋಡಿದ್ವಿ, ಒಂದು ಇದರಲ್ಲಿ ರೀಲಲ್ಲಿ ಒಂದು ಯಾವುದು ಪ್ಲೇಸ್, ಅದನ್ನು ಹುಡುಕಿ ಹೋಗ್ತಾ ಇದ್ವಿ. ನಮ್ಗೆ ಇಷ್ಟ ಆಯ್ತದು, ನೋಡೋಣ ಹೇಗಿದೆ ಅಂತ ಹೇಳಿ. ಆ, ಪಿಲಿಕುಳ ಸೈಡ್ ಇದ್ವಿ ನಾವು ಇವಾಗ, ಮೂಡ್ಶೆಡ್ಡೆ. ಓಕೆ, ಈಗ ಹೋಗುದು ಮುಂದೆ.
ಎಲಿ ಉದುರಿ ಎಲಿ ಚಿಗುರಿ ಮರ ಬೆಳೆಯುವಂಗ, ಓಡೋ ಕಾಲವೇ ಕುದುರಿ ಬದುಕೊಂದು ಟಾಂಗ.
ನಾಲ್ಕು ದಿನದ ನಾಟಕದಾಗ ನಿನದು ಒಂದು ಪಾತ್ರ, ನಾಲ್ಕೆ ನಾಲ್ಕು ದಿನದ ನಾಟಕದಾಗ ನಿನದು ಒಂದು ಪಾತ್ರ.
ನಿನಗ ತಿಳಿಯದಂಗ ಯಾರೋ ಎಳಿವರು ಸೂತ್ರ, ನಿನಗ ತಿಳಿಯದಂಗ ಯಾರೋ ಎಳಿವರು ಸೂತ್ರ.
ಈ ಪ್ಲೇಸಿಗೆ ಬರುವ ಮೊದಲೇ ಸೀನರಿ ಎಲ್ಲ ತುಂಬ ಚೆನ್ನಾಗಿತ್ತು. ಬಂದಮೇಲೆ ಇನ್ನೂ ಕೂಡ ಖುಷಿಯಾಯಿತು. ಸುತ್ತಲೂ ನಿಮಗೆ ಫುಲ್ ಗ್ರೀನ್ ಗ್ರೀನರಿ ಹಾಗೂ ಮಧ್ಯದಲ್ಲಿ ನೀರು. ವಾವ್, ಎಂಥ ಸೀನರಿ ಅಂದರೆ ಇಲ್ಲಿ ತುಂಬ ಅಂದರೆ ತುಂಬ ಖುಷಿ ಆಯಿತು ನಮಗೆ. ಹಾಗೆಯೇ ನೋಡೋಣ, ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತೀವಿ. ಹಾಗೂ ಖಂಡಿತವಾಗ್ಲೂ ನೀವು ಕೂಡ ಬನ್ನಿ, ತುಂಬ ಚೆನ್ನಾಗಿದೆ ಗಾಳಿ ಎಲ್ಲ ಕೂಡ. ಹಾಗೂ ನನ್ನ ಡ್ರೆಸ್ಸಿದು ಲಿಂಕ್ ಅಥವಾ ಕಿವಿದು ಓಲೆದು ಲಿಂಕ್ ಏನಾದರೂ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಅಲ್ಲಿಂದ ನೋಡ್ಬೋದು. ಓಕೆ, ನಾವು ಬಂದಿದ್ದೀವಿ ಇವಾಗ ಮೂಡ್ಶೆಡ್ಡೆ ಡ್ಯಾಮ್. ಇದು ಅದ್ಯಪಾಡಿ ಡ್ಯಾಮ್ ಅಂತ ಹೇಳ್ತಾರೆ ಇದಕ್ಕೆ. ಮರವೂರ
ಮರವೂರಿಗೆ.
ಅದ್ಯಪಾಡಿ ಅಂತ ಹೇಳಿದ್ರು.
ಎಂತ ಮರೂರಲ್ಲ ಆಬಾನ
ಎಂತೆಂತ ಒಂದೊಂದು ಹೆಸರು ಹೇಳ್ತಾರೆ ಅಲ್ಲಮ್ಮ.
ನೋಡಿ ಗೊತ್ತಾಯ್ತಲ್ಲ ಅವ್ರು ನೋಡು ನೋಡಿದಷ್ಟು ನೋಡಿದಷ್ಟು ಪಾಪ ಅಲ್ಲ ಅವರು,
ಮರವೂರು ಆ ಸೈಡ್ ಮರವೂರು ಎಲ್ಲಿ? ಇದು ಎಲ್ಲಿ ಮರವೂರು ಇಲ್ಲಿ ಬರುತ್ತೆ? ಯಾರು
ನೋಡಿದಷ್ಟು ಪಾಪ ಅಲ್ಲ ಅವರು.
ತುಂಬಾ ಚೆನ್ನಾಗಿದೆ. ಇಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಒಂದು ಕೆಲವು ಶೂಟಿಂಗ್ ಮಾಡಿ ಆಮೇಲೆ ಇಲ್ಲಿಂದ ಹೋಗುದು. ಹತ್ರದಲ್ಲಿ ಒಂದು ಚಾಯ್ ಅಂಗಡಿ ಎಲ್ಲ ಇದ್ದಿದ್ರೆ ಇನ್ನೂ ಕೂಡ ಸೂಪರ್ ಆಗ್ತಿತ್ತು.
ಹೌದು, ಇಲ್ಲಿ ನೀರುಂಟು, ಎಷ್ಟು ಬೇಕಾದ್ರೂ ಕುಡಿಬೋದು.
ಮೀನು ಹಿಡಿಯೋರಿದ್ರೆ ಇನ್ನೂ ಕೂಡ ಒಳ್ಳೇದಾಗ್ತಿತ್ತಂತೆ ಅಮ್ಮನಿಗೆ.
ಹೌದು
ಅಮ್ಮ ಮೀನು ಹಿಡಿತಾರೆ ಅಲ್ಲೆಲ್ಲ ನೋಡಿ, ದೋಣಿ ಇದೆ.
ಅದರಲ್ಲಿ ಹೋಗಿ
ಮಣ್ಣು ಆ ಸೈಡ್ ಉಂಟಮ್ಮ, ದೋಣಿ ಈ ಸೈಡ್ ಉಂಟು.
ದೋಣಿ ಇಲ್ಲಿ ಉಂಟು ನೋಡಿ.
ಅವ್ರಿಗೆ ಆ ಸೈಡ್ ಮಣ್ಣು ಕಾಣುತ್ತಲ್ಲ, ಅದನ್ನು ಹೇಳ್ತಾ ಇದ್ದಾರೆ.
ಹೌದು,
ಇಲ್ಲಿ ಉಂಟಲ್ಲ ದೋಣಿ, ಊಟ ಮಾಡಿ ಹೋಗಿ ಬರ್ಬೇಕು ಮತ್ತೆ.
ಹೌದಮ್ಮ, ಅದೆಲ್ಲ ದೋಣಿ ಉಲ್ಟಾ ಮಾಡೋದು ಸೀದಾ ಹೋಗುದೆ.
ಮತ್ತೆ
This is very careful dam.
Which dam?
That is already not down.
Which dam?
This dam, this uh, dam Adyapadi dam.
Name? Adyapadi dam, correct.
Not, not, not uh,
Who built it?
Next
next orbit. Uh, it's uh, um, take this photo. Second dam in Marur.
Maravara
It is not built guarantee.
guarantee. This is guarantee.
This is not guarantee.
This is not guarantee, that is guarantee.
Guarantee.
Warranty.
Yes.
This is thirty-one, thirty-four, thirty-four old.
ದಿನ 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 ಏನಾದರೂ ಚಿನ್ನ ಕರಗದು ಈ ಪ್ರೇಮ. ಕ್ಷಣ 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 ನೀನಿಲ್ಲದ ಕ್ಷಣ ಸಹಿಸದು ಈ ಪ್ರೇಮ.
ಪುರೋ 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 ದೇವ್ ದೇವ್ ದೇವ್.
ಬಾನಿಗಾದರೆ ಮಿನುಗುತ್ತಾರೆ, ಈ ಬಾಳಿಗಾಸರೆ ನೀನೆ ಬಾರೆ. ನಾವಾಡೋ ಒಲವಿನ ಮಾತು ಕೇಳಿ ಹಾರಾಡೋ ಗಿಳಿಗಳ ಗಾನ ಸಸರೆ ಗಗ.
ರೊಮ್ಯಾಂಟಿಕ್ ಕಪಲ್ ತೋರಿಸ್ತೇನೆ.
ನೋಡಿ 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 ನೋಡಿ,
ಎಂತ ತಿಮ್ಮಿ?
ಏನ್ ಮಾಡ್ತಿದ್ದೀರಾ? ಏನೋ ಲವಿ ಡವಿ ಆಗ್ತಾ ಇತ್ತು.
ಇಲ್ಲಪ್ಪ, ಎಂತ ಅಲ್ಲ ಬಿಡವು ಆಗುದು ನಮ್ದು ಅಜ್ಜ ಅಜ್ಜಿದ್ದು.
ಹಾ ಹ್ಮ್ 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 ಹೌದಪ್ಪ, ಅಜ್ಜ ಅಜ್ಜಿಗೆ ಕೂಡ ರೊಮ್ಯಾನ್ಸ್ ಮಾಡ್ತಾರೆ.
ಹಾ,
ಹೋಗುವಾಗ ಟೀ ತಗೊಂಡು ಕೊಡು ಅಂತ,
ಓಹೋ, ಖಾಲಿ ಟೀ ಕೇಳಿದ್ರಾ?
ಅದಕ್ಕೆ ಬೇಡ ಅಂತ ಹೇಳಿದೆ.
ಅದಕ್ಕೆ ಅಣ್ಣ ಹೇಳುದು ಟೀ ಬೇಡ ಖರ್ಚಾಗುತ್ತೆ.
ಹ್ಮ್
ಅದಕ್ಕೆ ನಾನು ಟೀಗೆ ಎಂತ ಖರ್ಚಾಗುದು, ಅದಕ್ಕೆ ಅಣ್ಣ ಹೇಳ್ತಾರೆ ಟೀ ಒಂದಿಗೆ ತಿಂಡಿ ಹೋಗುತ್ತೆ
ಖರ್ಚು ಟೀ
ಆ
ಅಂತ.
ಖರ್ಚಾಗತ್ತಲ್ವಾ?
ನಮ್ದು ಖಾಲಿ ಟೀ ಕುಡಿಯೋದಿಲ್ವಾ ಅಂತ. ಅದು ರಾತ್ರಿ ಮಾತ್ರ ಲೈಮ್ ಟೀ.
ಹಾ, ಅದೌದು
ಹ್ಮ್
ಅದು ಅವಳಲ್ಲ, ನೀನು ಕೂಡ ಹಾಗೇನೆ ಫ್ಲೈಟಾ?
ಸೇಮ್ ಅಲ್ಲ ನಾವು, ಒಂದೇ ರಕ್ತ ಅಲ್ವಾ?
ಹಾ,
ಹೌದು, ಒಂದೇ ರಕ್ತ ಒಂದೇ ಜೀವ.
ಹ್ಮ್ ನಾವಿಬ್ರು ಸೇಮ್, ನೀವು ಬೇರೆ. <laughs> ನಾವಿಬ್ರು ಸೇಮ್ ಅಲ್ಲ.
ನಾನು ಬೇರೆನಲ್ಲ, ಪರವಾಗಿಲ್ಲ ಹಾಗಾದ್ರೆ.
ನಾವಿಬ್ರು ಅಂತ ಅತ್ತಿಗೆ ನಾದಿನಿ ಅಲ್ಲ, ನಾವು ಇಬ್ರು ಅಕ್ಕ ತಂಗಿ.
ಆಯ್ತಪ್ಪ,
ಇವರು ನನ್ನ ಭಾವ, ಇವರು ನನ್ನ ಭಾವ.
ಬಾವ ಬಾವ ಕರೀರಿ ಬಾವನಿಗೆ.
ಏನೇ ಕತೆ?
ಹಾಗೆ ಆಯ್ತಲ್ಲ, ಇವತ್ತಿದ್ದು ಶೂಟಿಂಗ್ ಎಲ್ಲ ಆಯ್ತು.
ಆಯ್ತು.
ಆಯ್ತು, ತುಂಬಾ ಖುಷಿ, ಚೆನ್ನಾಗಿದೆ ಪ್ಲೇಸ್.
ಹ್ಮ್
ಒಮ್ಮೆ ಬಂದು ವಿಸಿಟ್ ಮಾಡಿ ಇಲ್ಲಿ.
ಹ್ಮ್
ಸ್ವಲ್ಪ ಲೇಟಾಗಿ ಬನ್ನಿ, ಶೂಟ್ ಎಲ್ಲ ಮಾಡ್ಲಿಕ್ಕಿದ್ರೆ ಒಂದು ಮೂರು ಗಂಟೆಗಾದ್ರೂ ಬನ್ನಿ. ಅದು
ಹೌದು, ಜನ ಕೂಡ ಇರಲ್ಲ ಅಷ್ಟು.
ಹ್ಮ್
ಇರಲ್ಲ, ಅಷ್ಟು ಜನ ಇಲ್ಲ ಇಲ್ಲಿ. ಮತ್ತೆ ಸ್ಯಾಟರ್ಡೇ ಸಂಡೇ ಸ್ವಲ್ಪ ಹೀಗೆ ಸ್ವಲ್ಪ ಸ್ವಲ್ಪ ಜನ ಬರ್ತಾರೆ, ಆದರೆ ಉಳಿದ ಹೊತ್ತು ಅಷ್ಟು ಕೂಡ ಇರ್ಲಿಕ್ಕಿಲ್ಲ,
ಹ್ಮ್
ಲೊಕೇಶನ್ ಹಾಕಿ ಬಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ,
ಕಷ್ಟ
ಹೌದು ಹೌದು.
ಕೇಳಿ ಕೇಳಿ ಬರ್ಬೇಕಷ್ಟೇ.
ಬರಬೇಕು.
ಯಾಕಂದ್ರೆ ರೋಡ್ ಕ್ಲೋಸ್ ಮಾಡಿದ್ದಾರೆ ಅಲ್ಲಿ,
ರೋಡ್ ಆಗ್ತಾ ಉಂಟು,
ಹ್ಮ್ ಅಡ್ಯಾಪಾಡಿ ಡ್ಯಾಮ್ ಅಂತಲ್ಲ.
ರೋಡ್ ಆಗ್ತಾ ಉಂಟು,
ಮತ್ತೆ ಕಷ್ಟ ಇಲ್ಲ ಬರ್ಲಿಕ್ಕೆ ಏನು.
ಹ್ಮ್
ಹಾಗೂ ಇಲ್ಲಿ ತನಕ ಹತ್ರ ತನಕ ಬರುತ್ತೆ ಕಾರ್.
ಗಾಡಿ ಬರುತ್ತೆ.
ಹ್ಮ್
ಸಣ್ಣ ಕಾರಾದ್ರೆ ಡ್ಯಾಮ್ ಮೇಲೆ ಕೂಡ ಹೋಗುತ್ತೆ, ಆ ಸೈಡ್ ಬೇಕಿದ್ರೆ ನೀವು ಹೋಗ್ಬೋದು.
ಹ್ಮ್ ಜೀಪ್ ಹೋಯ್ತಲ್ಲ ಆಗ ಒಂದು.
ಹೌದು,
ಹ್ಮ್
ಹೌದು,
ಹಾಗೆ ಚೆನ್ನಾಗಿದೆ ಮಾತ್ರ ಪ್ಲೇಸ್. ಕೂತ್ಕೊಂಡು ಬರುವಾಗ ಫ್ಲಾಸ್ಕಲ್ಲಿ ಮಾತ್ರ ಚಾ, ತಿಂಡಿ, ಪಕೋಡ ಎಲ್ಲ ತಗೊಂಡು ಬಂದು
ಎಲ್ಲ ತಗ.
ಇದು ಏನಿಲ್ಲ.
ಅದನ್ನು ಕುಡಿದು ಇಲ್ಲಿ ಬಿಸಾಡಬೇಡಿ ಏನು ಕೂಡ, ಚೆನ್ನಾಗಿ ಅದನ್ನು ಪ್ಯಾಕ್ ಮಾಡಿ ತಗೊಂಡೋಗಿ ಮನೆಗೆ.
ಹ್ಮ್ ನಮ್ಗೆ ಗೊತ್ತಿರ್ಲಿಲ್ಲ, ಅದಕ್ಕೆ ನಾವು ತರ್ಲಿಲ್ಲ ಅಂತ ಕೂಡ.
ಹೌದು, ಗೊತ್ತಿದ್ರೆ ನಾನು ಅದೇ ಎಣಿಸ್ತಾ ಇದ್ದೆ, ಚಾ ಎಲ್ಲ ತಂದಿದ್ರೆ ಕೂತ್ಕೊಂಡು ಚೆನ್ನಾಗಾಗ್ತಿತ್ತು ಅಂತ.
ಹ್ಮ್
ಡ್ಯಾಡಿ ಇಲ್ಲಿ ಮೀನು ಹಿಡಿಯಲ್ವಾ ರಾತ್ರಿನಾ?
ಇಲ್ಲಿ ನೋಡಿ, ಅಮ್ಮ ಆಗ ಮರ ಹತ್ತಿದ್ರು.
ಅಮ್ಮ ನೀವೇನು ಮರ ಹತ್ತಿದ್ದು ಅವಾಗ? ಅಮ್ಮ ಮರ ಹತ್ತಿ ಕೂತ್ಕೊಂಡಿದ್ರು ಅಲ್ಲಿ.
ಹೌದು, ಇಲ್ಲೊಂದು ಇಲ್ಲೊಂದು
ಮೊಸಳೆ ಉಂಟು ಮಾತ್ರ ಇಲ್ಲಿ.
ಯಾವ
ಇಲ್ಲೊಂದು ಮರ ಉಂಟು
ಹಾ,
ಮೊಸಳೆ
ನೋಡಿ, ಮೊಸಳೆ.
ಮೊಸಳೆ ಉಂಟು ಅಲ್ಲಿ. ಅಲ್ಲಿ ನೋಡಿ ತೋರಿಸುತ್ತೀಮಿ
ಓ ಹೌದು
ಉಂಟಲ್ಲ
ನೋಡಿ, ಅಲ್ಲಿ ಎರಡು ಕಾಣ್ತಾ ಉಂಟು ನೋಡಿ, ಅದು ಮೊಸಳೆ ಮೇಲೆ ನಿಂತಿದೆ, ನಮ್ಮನ್ನೇ ನೋಡ್ತಾ ಇದೆ ಅದು.
ನೋಡಿ, ಮೊಸಳೆ ಮೊಸಳೆ. ಹ್ಮ್ ಅವರಷ್ಟೇ ಅದ್ರಲ್ಲಿ ಅದೇ ಪೊಸಿಷನ್ ಅಲ್ಲಿ ಇದ್ದಾರೆ ಆಗದಿಂದ.
ಬ ಹೌದು, ನಾವು ಯಾವಾಗ ಬಂದಿದ್ವಿ ಆಗ ಅಲ್ಲೇ ಇದೆ ಅದು ಎರಡು.
ಹ್ಮ್ ಹ್ಮ್ ಮಲಗಿದಾರಂತ ಪಾಪ.
ನಮ್ಮದು ಅಂತದ್ದು ಆಗ್ತಾ ಉಂಟು ಅಲ್ಲಿ ನೋಡಿ. ಆ ಕತ್ತೆ ಶೂಟಿಂಗ್
ಆ ಸೈಡ್ ಆ ಸೈಡ್
ಇಲ್ಲಿ ಇಲ್ಲಿ ಶೂಟಿಂಗ್, ಅವರದ್ದು ಕಾರ್ ಶೂಟಿಂಗ್
ಆಗ್ತಾ ಉಂಟು. ಪಜ್ಜು ಜಾಗ್ರತೆ, ಸೀದಾ ಮೊಸಳೆ ಹೇಳ್ಕೊಂಡು ಹೋಗ್ಬೋದು ನಿನ್ನನ್ನು.
ಬ್ಲರ್ ಅಂತ ಉಂಟು.
ಹ್ಮ್
ಬಟ್ಲೆ ಬತ್ತೋರ್ ಬತ್ತೋರ್.
ಹ್ಮ್ ಯಶೋದರ್ಯ
ಹಾ, ಮೆಲ್ಲ ಮೆಲ್ಲ, ಕಲ್ಲು ಕಲ್ಲು ಕಲ್ಲು. ಹ್ಮ್ ಏ ಬಂದ.
ಗುಂಡ್ರಿ.
ಏಯ್ ಏಯ್ ಮತ್ತೆ ತಿಮ್ಮಿ ಖುಷಿ ಆಯ್ತಾ?
ಖುಷಿ ಆಯ್ತು, ಚಂದ ಗಾಳಿ ಎಲ್ಲ ಬರ್ತಿತ್ತು ಗುಂಡ.
ಏರೋಪ್ಲೇನ್ ಕಾಣ್ತು ನಮ್ಗೆ, ದೊಡ್ಡ ಏರೋಪ್ಲೇನ್.
ಓ ಹೌದು, ಅದು ಅಷ್ಟೇ ಇರುದು, ನಮ್ಗೆ ಹತ್ರದಿಂದ ಕಾಣಿತು ಅಷ್ಟೇ.
ಅಂದ್ರೆ ಅದ್ರ ಸ ಇಲ್ಲೇ ಏರ್ಪೋರ್ಟ್ ಇರೋದು, ಹಾಗೆ ಕಾಣ್ತದೆ ಏರ್ಪೋರ್ಟ್ ಅಂತ ಹೇಳಿ ಹೋಗುದು.
ಹ್ಮ್ ಹೌದು,
ಎಂತ ಚರೆ
ಖುಷಿ ಆಯ್ತು. ಹೌದು, ಇವತ್ತು ನಾವು ಮ್ಯಾಚಿಂಗ್ ಮ್ಯಾಚಿಂಗ್ ನೋಡಿ, ನಾವು ಮತ್ತೆ ಗುಂಡಿ ಮ್ಯಾಚಿಂಗ್ ಮ್ಯಾಚಿಂಗ್.
ನೋಡಿ. ಇದು ನಾವು ಎನಿಸಿ ಹಾಕ್ಲಿಲ್ಲ, ಕೋ ಇನ್ಸಿಡೆನ್ಸ್ ಅಲ್ಲಿ ಹಾಕಿದ್ ನಾವಿಬ್ರು.
ಹೌದು,
ಕರೆಕ್ಟ್ ಬಂದ ಮ್ಯಾಚಿಂಗ್ ಸ್ವಲ್ಪ.
ಇದು ಕೂಡ ಸ್ವಲ್ಪ ಸ್ವಲ್ಪ ಮ್ಯಾಚಿಂಗ್ ಮಾಡ್ಲಿಕ್ಕೆ ಬಂದಿದೆ.
ಸ್ವಲ್ಪ ಅಲ್ಲ, ಫುಲ್
ಹ್ಮ್, ಫುಲ್ ಇಲ್ಲ
ಫುಲ್ ಫುಲ್. ಹಾ, ನಾನು ನೆನಪು ನಂಗೆ ಇದೇ ಇರ್ಲಿಲ್ಲ, ಮತ್ತೆ ಈಗ ಹೇಳಿದಾಗ
ನಿಂಗೆ ತಲೆ ಇದ್ರ ಅಲ್ಲ.
ಅವನಿಗೆ ಇದೇ ಇಲ್ಲ, ಅದೇ ಇದ್ರೆ ಅಲ್ಲ ನಿನ್ಗೆ ಅದು.
ಹೌದು, ನಿಂಗೆ ಅದು ಇದ್ರ ಅಲ್ವಾ, ನಿಂಗೆ ಅದು ಎಂತ ಇಲ್ಲ.
ನೆನಪಿರ್ಲಿಲ್ಲ ಅಂದೆ.
ಹೌದು,
ಅದೇನಾಗಲ್ಲ, ಅಲ್ಲಿ ನಿಲ್ತದೆ.
ಹೌದು, ಅದು ನಿಲ್ಲಿದೆ ಕಾರು ಅಲ್ಲಿ ಇದಾದ್ರೆ ಡ್ಯಾಮೇಜ್ ಆದ್ರೆ.
ನೀನ್ ನೀನ್ ಅಲ್ಲಿ ಇರ್ತೀಯ, ಟ್ಯಾಂಕಿನೊಳಗೆ ಇರ್ತೀಯ. ಹಾ ಆಯ್ತು, ಒಬ್ಬ ಸ್ಟೈಲ್ ಮಾಡ್ತಿದ್ದಾನೆ ವಿನು.
ಹ್ಮ್ ಓಕೆ, ಇವಾಗ ಇಲ್ಲಿಂದ ಹೊರಡ್ತಾ ಇದ್ವಿ. ತುಂಬ ಬೇಜಾರಾಗ್ತಾ ಉಂಟು, ಕತ್ಲೆ ಆಯಿತು, ಹೋಗಲೇಬೇಕಲ್ವ, ಇನ್ನು ಕತ್ಲಲ್ಲೇ ಅಂತ ನೋಡೋದು ನಾವು. ಹಾಗೆ ಹೋಗೋದು ಮನೆಗೆ. Cheers Vinu.
Joy juice.
Okay, ಒಂದು ಹೋಗಿ ಬಂದಾಯ್ತು, ಸಾಕಾಯ್ತು, ಕಾಲೆಲ್ಲ ನೋವಾಗ್ತಾ ಉಂಟು. ಒಂದು ಸ್ನಾನ ಮಾಡುದು ಹಾಗೂ ಮಲಗುವುದು. ಆ ಊಟ ಮಾಡ್ಲಿಕ್ಕಿಲ್ವಾ? ಯಾರು ಎಲ್ಲಿ ಊಟ ಮಾಡಿ ಯಾರು ಕೊಡ್ತಾರೆ ನನಗೆ ಊಟ? ನಾವು ಊಟ ಮಾಡ್ಲಿಕ್ಕೆ ಹೋಗಿದ್ದಲ್ಲ, ನಾವು ಡ್ಯಾಮ್ ಹತ್ರ ಹೋಗಿದ್ದು. ಚೆನ್ನಾಗಿತ್ತು ಲೆವಿ ಡ್ಯಾಮ್. ನೀನು ಬರಬೇಕಿತ್ತು, ನಿನ್ಗೆ ಇಷ್ಟ ಆಗ್ತಿತ್ತು. ಡ್ಯಾಮ್ ಲೆವಿ ಡ್ಯಾಮ್ ಅದು ಫುಲ್ಲು ನೀರಲ್ಲ, ಚೆನ್ನಾಗಿತ್ತಲ್ಲ.
ಹ್ಮ್.
ಇವತ್ತಿನ ವ್ಲಾಗ್ ಇಷ್ಟ ಆಯ್ತಂತಾದರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ಹಾಗೂ ನಾಳೆ ಸಿಗಬೇಕು. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.